ಫೆಂಗಲ್ ಚಂಡಮಾರುತದ ಎಫೆಕ್ಟ್ನಿಂದ ಮೈಸೂರು ಜಿಲ್ಲಾದ್ಯಂತ ಮಳೆ ಹಿನ್ನೆಲೆಯಲ್ಲಿ ಕಟಾವು ಮಾಡಿದಂತಹ ಭತ್ತ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಫೆಂಗಲ್ ಚಂಡಮಾರುತದ ಎಫೆಕ್ಟ್ನಿಂದ ಮೈಸೂರು ಜಿಲ್ಲಾದ್ಯಂತ ಮಳೆಯಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಕಟಾವು ಮಾಡಿದಂತಹ ಭತ್ತ ಜಲಾವೃತವಾಗಿದೆ. ಹುಣಸೂರು ತಾಲೂಕಿನ ಕಾಳೇನಹಳ್ಳಿಯಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ನಿರಂತರ ಮಳೆಯಿಂದ, ಚಂಡಮಾರುತದ ನಿರಂತರ ಮಳೆಯಿಂದ ಕಟಾವು ಮಾಡಿದಂತಹ ಭತ್ತ ಜಲಾವೃತವಾಗಿದೆ. ಹುಣಸೂರು ತಾಲೂಕಿನ ಕಾಳೇನಹಳ್ಳಿಯಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ಜಮೀನಿನಲ್ಲಿ ಕಟಾವು ಮಾಡಿದಂತಹ ಭತ್ತ ಜಲಾವೃತವಾಗಿದೆ. ಹೀಗಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದ ರೀತಿಯಲ್ಲಿ ರೈತರು ಇದೀಗ ಕಂಗಾಲಾಗಿದ್ದಾರೆ. ಸೂಕ್ತ ಪರಿಹಾರಕ್ಕೆ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಏಕೆ
ಈಗ ಮಾಡ್ಕೊಳಗಂತ.
ಏನು ಮಾಡೋಕ್ಕಾಗದ ಮಳೆಗೆ? ನಾನೇ ನೋಡಿವ ಉಯ್ಯೋ ಮಳೆ ಉಯ್ತದೆ. ಎತ್ತೋದ ಆ ಕಡೆ ಟಾರ್ಪಲು
ಮಾಡ್ತಿದ್ದ.
ಆ ಜಲ ಹೊಂಟೋಯ್ತದೆ. ಅದು ತೇಲ್ತಾ ನೋಡೋರು ಭತ್ತ.
ಕೈಯಲ್ಲಿ ಹಿಡ್ಕವೆ. ಐ, ಅಲ್ಲಿಡಿ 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 ಅಲ್ಲಿಡಿ. ಅದು ನೀರೊಳಗೆ ಹೆಂಗೆ ಹಿಡಿತೀವಿ ಸತ್ತಲ್ಲಿ ಆ ಮುಳ್ಳು ಪಂಡಲ್ಲಿ ತೋಲಿ.